2011ರ ಜನಗಣತಿಯ ಆಧಾರದ ಮೇಲೆ 6 ಕೋಟಿ 10 ಲಕ್ಷ ಏನು ಜನಸಂಖ್ಯೆ, ಈಗ ಜಾಸ್ತಿ ಅದ, ಅದು ಬೇರೆ. ಅವತ್ತಿನ ಆಧಾರದ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈಗ ಹೊಸ ಜನಗಣತಿ ಆಗಿಲ್ಲ, ಅದನ್ನು ನಾವು ಉಲ್ಲೇಖ ಮಾಡೋಕ್ಕಾಗೋದಿಲ್ಲ. ಸುಮಾರು 5 ಕೋಟಿಗಿಂತ ಹೆಚ್ಚು ಜನರಿಗೆ ನಾವು ಆಹಾರ ಧಾನ್ಯಗಳನ್ನು ಇಲ್ಲಿ ಕೊಡ್ತಾ ಇದೀವಿ ಕರ್ನಾಟಕದಲ್ಲಿ. ಇಡೀ ದೇಶದಲ್ಲಿ 80 ಕೋಟಿ ಜನರಿಗೆ ಗರೀಬ್ ಅನ್ನ ಕಲ್ಯಾಣ ಯೋಜನೆ ಕೆಳಗಡೆ 2020ರಿಂದ ಈ 2024ರವರೆಗೆ ಕಳೆದ 4 ವರ್ಷಗಳಿಂದ ತಲಾ 5 ಕೆಜಿಯಂತೆ ಉಚಿತವಾಗಿ ಅಕ್ಕಿಯನ್ನು ಕೊಡ್ತಾ ಇದೀವಿ ಅಂತಂದ್ರೆ, ಇದು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದರ ನೆಟ್ವರ್ಕ್ ಎಷ್ಟು ದೊಡ್ಡದು ಅನ್ನುವಂಥದ್ದು ಮೊದಲೇ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಈಗ ಈ ಫುಡ್ ಕಾರ್ಪೊರೇಷನ್ ಇಂಡಿಯಾ ಮೊದಲಿನ ತಾವೆಲ್ಲ ಬರಿತಾ ಇದ್ರಿ, ಗೋಡೌನ್ಗಳಲ್ಲಿ ಇಷ್ಟು ಅಕ್ಕಿ ಹಾಳಾಗಿದೆ, ಅಷ್ಟು ಅಕ್ಕಿ ಹಾಳಾಗಿದೆ ಅಂತೇಳಿ. ಇವತ್ತು ಅದನ್ನು ನಾವು ಸ್ಟ್ರೀಮ್ ಲೈನ್ ಮಾಡಿ ಒಂದು ವ್ಯವಸ್ಥಿತೆಯನ್ನು ಸರಿದಾರಿಗೆ ತಂದು 0% ಅಂದರೆ ಯಾವುದೇ ಅಕ್ಕಿ ಹಾಳಾಗುವಂಥದ್ದಿಲ್ಲ. ನಮ್ಮ ಇಡೀ ತಂಡ, ಅಧಿಕಾರಿಗಳ ತಂಡ ಅದನ್ನು ಅತ್ಯಂತ ಪರಿಶ್ರಮ ಹಾಕಿ ಈ ಕಳೆದ 3 ವರ್ಷಗಳ ಅವಧಿಯಲ್ಲಿ ಯಾವುದೇ ಲಾಸ್ ಇಲ್ಲದೆ ಅದನ್ನು ನಡೆಸಿಕೊಂಡು ಬಂದಿರುವಂಥದ್ದನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಅದ್ರ ಜೊತೆಗೆ ನಾವು ನಮ್ಮ ವಿತರಣಾ ನೆಟ್ವರ್ಕನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಕೂಡ. ಅದು ಮೈಸೂರು ಕೂಡ ಒಂದು ವಿಭಾಗ, ಅದೇ ರೀತಿ ಹುಬ್ಬಳ್ಳಿ, ಬೆಳಗಾವಿ, ಬಳ್ಳಾರಿ, ಬೆಂಗಳೂರು, ಆ ಥರ ಹಲವಾರು ವಿಭಾಗಗಳನ್ನು ಮಾಡಿ ಆ ವಿಭಾಗದಲ್ಲಿ ನಮ್ಮ ವೇರ್ಹೌಸ್ಗಳನ್ನು, ಖಾಸಗಿ ವೇರ್ಹೌಸ್ಗಳನ್ನು ಕೂಡ ತಗೊಂಡಿದ್ದೀವಿ ಮತ್ತು ಇಲಾಖೆಯಿಂದ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದನೂ ಕೂಡ, ಭಾರತ ಆಹಾರ ನಿಗಮದಿಂದನೂ ಕೂಡ ಗೋಡೌನ್ ವೇರ್ಹೌಸ್ಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಸ್ಟಾಕ್ ಪಾಯಿಂಟ್ಗಳನ್ನು ಮಾಡಿ ಅಲ್ಲಿಂದ ನಾವು PDSಗಳಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. 4 ತಿಂಗಳಿಗೆ ಬೇಕಾಗುವಷ್ಟು ಆಹಾರ ಧಾನ್ಯಗಳನ್ನು ನಮ್ಮ ಗೋಡೌನ್ದಲ್ಲಿ ನಾವು ಸ್ಟಾಕ್ ಮಾಡ್ತೀವಿ. ನಮಗೆ ಹೆಚ್ಚು ಕಡಿಮೆ 7ರಿಂದ 8 ಲಕ್ಷ ಟನ್ ಆಹಾರ ಧಾನ್ಯಗಳು ಬೇಕಾಗ್ತದೆ. ಆದರೆ ನಾವು ಅದನ್ನು ಸುಮಾರು 10.5 ಲಕ್ಷ ಟನ್ಗಳಷ್ಟು ಆಹಾರ ಧಾನ್ಯಗಳನ್ನು ನಮ್ಮ ಗೋಡೌನ್ಗಳಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತೀವಿ, ಸುಮಾರು 4 ತಿಂಗಳಿಗೆ ಆಗುವಷ್ಟನ್ನು. ಉಳಿದಂಥದ್ದು ಆನ್ಲೈನ್ ಅಂತ ಏನು ಹೇಳ್ತೀವಲ್ಲ, ಕೆಲವು ಕಡೆ ಪ್ರೊಕ್ಯೂರ್ ಆಗ್ತಾ ಇರ್ತದೆ, ಬರ್ತಾ ಇರ್ತದೆ, ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ. ಆ ರೀತಿ ಕೂಡ ಆಹಾರ ಧಾನ್ಯಗಳನ್ನು ನಾವು ಕಂಟಿನ್ಯೂಸ್ ಆಗಿ ವಿತರಣೆ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.